ದೇಶದ ಇಂದಿನ ಪ್ರಮುಖ ಸುದ್ದಿಗಳನ್ನ ನೋಡ್ತಾ ಹೋಗೋಣ. ನಾನು ಸೀಮಾ ಬಂಗಾರಪ್ಪ. ಮಹಾರಾಷ್ಟ್ರ ಮಾಜಿ ಸಿಎಂ ಉದ್ಧವ್ ಠಾಕ್ರೆ ಪುತ್ರನ ಆರೋಗ್ಯ ಸ್ಥಿತಿ ಗಂಭೀರವಾಗಿದೆ. ಕಳೆದ ಮೂರು ದಿನಗಳಿಂದ ಮುಂಬೈನಲ್ಲಿರುವ ರಿಲಯನ್ಸ್ ಆಸ್ಪತ್ರೆಯಲ್ಲಿ ಉದ್ಧವ್ ಠಾಕ್ರೆ ಪುತ್ರನಿಗೆ ಚಿಕಿತ್ಸೆ ಕೊಡಿಸಲಾಗ್ತಿದೆ. ಬುಧವಾರದಂದು ಉದ್ಧವ್ ಠಾಕ್ರೆ ಅವರ ಕಿರಿಯ ಪುತ್ರ ತೇಜಸ್ ಠಾಕ್ರೆ ಅವರ ಆರೋಗ್ಯ ಹದಗೆಟ್ಟಿತ್ತು. ಅವರನ್ನ ತುರ್ತು ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ವೈದ್ಯರ ಪ್ರಕಾರ ತೇಜಸ್ ಠಾಕ್ರೆ ಸ್ಥಿತಿ ಗಂಭೀರವಾಗಿದ್ರು ಈಗ ಅವರ ಆರೋಗ್ಯದಲ್ಲಿ ಕ್ರಮೇಣ ಸುಧಾರಣೆ ಕಂಡುಬರ್ತಿದೆ. ಚಿಕಿತ್ಸೆ ಮುಂದುವರೆದಿದೆ ಎಂಬ ಮಾಹಿತಿಗಳು ಲಭ್ಯವಾಗಿವೆ. ರಾಜಕೀಯ ಮತ್ತು ಸಾಮಾಜಿಕ ವಲಯ ಹಲವು ಮುಖಂಡರು ಕೂಡ ತೇಜಸ್ ಶೀಘ್ರದಲ್ಲಿ ಚೇತರಿಸಿಕೊಳ್ಳಲಿ ಎಂದು ಪ್ರಾರ್ಥಿಸುತ್ತಿದ್ದಾರೆ. ಉದ್ಧವ್ ಠಾಕ್ರೆ ಕಿರಿಯ ಪುತ್ರ ತೇಜಸ್ ಠಾಕ್ರೆ ಅವರ ಕುಟುಂಬದ ಹಿನ್ನೆಲೆ ರಾಜಕೀಯಕ್ಕೆ ಸಂಬಂಧಿಸಿದ ಆದರೂ ವಿಜ್ಞಾನ ಕ್ಷೇತ್ರದಲ್ಲಿ ತಮ್ಮದೇ ಛಾಪು ಮೂಡಿಸಿದ್ದಾರೆ. ವನ್ಯಜೀವಿ ಅಧ್ಯಯನದ ಮತ್ತು ಪ್ರಕೃತಿ ಸಂರಕ್ಷಣೆಯತ್ತ ಅವರು ಹೆಚ್ಚಿನ ಆಸಕ್ತಿ ಹೊಂದಿದ್ದು ವನ್ಯಜೀವಿ ಸಂಶೋಧಕರಾಗಿ ಖ್ಯಾತಿ ಗಳಿಸಿದ್ದಾರೆ. ತಮಿಳುನಾಡು ವಿಧಾನಸಭಾ ಚುನಾವಣೆ ಹತ್ತಿರ ಬರ್ತಿದ್ದಂತೆ ರಾಜಕೀಯ ನಾಯಕರ ವಾಕ್ಸಮರ ಕೆಲವೊಮ್ಮೆ ವೈಯಕ್ತಿಕ ವಿಚಾರಗಳನ್ನ ಕೆಣಕುತ್ತಾ ಎಲ್ಲೆ ಮೀರ್ತಿವೆ. ಬಿಜೆಪಿ ರಾಜ್ಯಾಧ್ಯಕ್ಷ ನೈನಾರ್ ನಾಗೇಂದ್ರನ್ ಅವರು ಟಿವಿಕೆ ಅಧ್ಯಕ್ಷ ದಳಪತಿ ವಿಜಯ್ ಕುರಿತು ನೀಡಿದ ಹೇಳಿಕೆಯೊಂದು ವಿವಾದಕ್ಕೆ ಕಾರಣವಾಗಿದೆ. ಮುಂದಿನ ತಮಿಳುನಾಡು ವಿಧಾನಸಭಾ ಚುನಾವಣೆಯಲ್ಲಿ ದಳಪತಿ ವಿಜಯ್ ಅವರ ಸ್ಪರ್ಧೆ ಮತ್ತು ಗೆಲುವಿನ ಸಾಧ್ಯತೆ ಬಗ್ಗೆ ಕೇಳಿದ ಪ್ರಶ್ನೆಗೆ ಬಿಜೆಪಿ ರಾಜ್ಯಾಧ್ಯಕ್ಷರು ವಿವಾದಾತ್ಮಕ ಹೇಳಿಕೆ ನೀಡಿದ್ದಾರೆ. ವಿಜಯ್ ತುಂಬಾ ಸರಳ ವ್ಯಕ್ತಿ, ಅವರಿಗೆ ರಾಜಕೀಯ ಅರ್ಥವಾಗುವುದಿಲ್ಲ. ಮೊದಲು ಅವರು ತಮ್ಮ ಗೂಡಿನಿಂದ ಹೊರಬರಬೇಕು, ತಮ್ಮ ಕುಟುಂಬದ ಜೊತೆ ಉತ್ತಮ ಸಂಬಂಧ ಹೊಂದಬೇಕು. ಜೊತೆಗೆ ತಮಿಳುನಾಡಿನ ತಳಮಟ್ಟದ ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಳ್ಳಲು ಅವರು ತ್ರಿಷಾ ಅವರ ಮನೆಯಿಂದಲೂ ಹೊರಬರಬೇಕು ಎಂದು ಹೇಳಿದ್ದಾರೆ. ಬಿಜೆಪಿಯ ಹಿರಿಯ ನಾಯಕರೊಬ್ಬರು ಈ ರೀತಿ ವಿಜಯ್ ಅವರನ್ನ ವೈಯಕ್ತಿಕವಾಗಿ ಟೀಕಿಸುವುದಷ್ಟೇ ಅಲ್ಲದೆ ನಟಿ ತ್ರಿಷಾ ಅವರ ಹೆಸರನ್ನು ಉಲ್ಲೇಖಿಸಿರುವುದು ವ್ಯಾಪಕ ಟೀಕೆಗೆ ಗುರಿಯಾಗಿದೆ. ಈ ಹೇಳಿಕೆ ಸೋಷಿಯಲ್ ಮೀಡಿಯಾದಲ್ಲಿ ತೀವ್ರ ವಿರೋಧಕ್ಕೆ ಕಾರಣವಾಗಿದ್ದು ಅನಗತ್ಯ ಮತ್ತು ಅಸಂಬದ್ಧ ಟೀಕೆ ಎಂದು ಹಲವರು ಆಕ್ಷೇಪಿಸಿದ್ದಾರೆ. ಭಾನುವಾರ ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಕೇಂದ್ರ ಸರ್ಕಾರವನ್ನ ಭಾರತ ಅಮೆರಿಕ ವ್ಯಾಪಾರ ಒಪ್ಪಂದದ ಕುರಿತು ವಾಗ್ದಾಳಿ ನಡೆಸಿದ್ರು. ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಸ್ಪಷ್ಟ ಉತ್ತರಗಳನ್ನ ಕೇಳುತ್ತಾ ಈ ಒಪ್ಪಂದದಿಂದ ಭಾರತೀಯ ರೈತರಿಗೆ ದ್ರೋಹವಾಗ್ತಿದೆ ಎಂದು ಆರೋಪಿಸಿದ್ದಾರೆ. ಅವರು ಕೇಳಿದ ಪ್ರಶ್ನೆಗಳು ಸೋಯಾಬೀನ್ ಎಣ್ಣೆ ಆಮದು, ಒಣಧಾನ್ಯಗಳ ಬೆಲೆ, ವ್ಯಾಪಾರೇತರ ಅಡೆತಡೆಗಳ ಕಡಿತ ಮತ್ತು ಅಮೆರಿಕಕ್ಕೆ ರಫ್ತು ಮಾಡಲು ಅನುಮತಿಸಲಾಗದ ಹೆಚ್ಚುವರಿ ಉತ್ಪನ್ನಗಳಿಗೆ ಸಂಬಂಧಿತವಾಗಿದ್ದು, ಅಮೆರಿಕ ವ್ಯಾಪಾರ ಒಪ್ಪಂದದ ಹೆಸರಿನಲ್ಲಿ ಭಾರತದ ರೈತರಿಗೆ ಹಾನಿಯಾಗ್ತಿದೆ, ರೈತರು ಸ್ಪಷ್ಟ ಉತ್ತರಗಳಿಗೆ ಅರ್ಹರು ಎಂದು ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಅವರು ಶನಿವಾರ ಸರ್ಕಾರ ಹತ್ತಿ ರೈತರು ಮತ್ತು ಜವಳಿ ರಫ್ತುದಾರರನ್ನ ವಂಚಿಸುತ್ತಿದೆ ಎಂದು ಕಳೆದ ವಾರ ರೈತ ನಾಯಕರ ಜೊತೆ ನಡೆದ ಸಭೆಯಲ್ಲಿ ಈ ಒಪ್ಪಂದದ ವಿರೋಧಿಸಿ ರಾಷ್ಟ್ರೀಯ ಚಳುವಳಿ ನಡೆಸಬೇಕಾಗಿರುವ ಅಗತ್ಯವಿದೆ ಎಂದು ಹೇಳಿದರು. ರಾಹುಲ್ ಸರಳ ಪ್ರಶ್ನೆಗಳಿಗಾಗಿ ಆಮದು ಮಾಡಿದ ಡಿಡಿಜಿ ಮತ್ತು ಅಮೆರಿಕನ್ ಜೋಳದಿಂದ ತಯಾರಿಸಲ್ಪಟ್ಟ ಡಿಸ್ಟಿಲರ್ ಧಾನ್ಯವು ಭಾರತೀಯ ಜಾನುವಾರು ಮತ್ತು ಡೈರಿ ಉದ್ಯಮವನ್ನ ಅಮೆರಿಕದ ಕೃಷಿ ಮೇಲೆ ಅವಲಂಬಿತ ಮಾಡುವುದೇ ಎಂದು ಪ್ರಶ್ನಿಸಿದ್ದಾರೆ. ಭಾನುವಾರ ಮೋಹನ್ ಭಾಗವತ್ ಆರ್ಎಸ್ಎಸ್ ಗೋರಕ್ಷ ಪ್ರಾಂತ್ಯದ ಸಾಮಾಜಿಕ ಸದ್ಭಾವ ಸಭೆಯಲ್ಲಿ ಮಾತನಾಡಿದಾಗ ಭಾರತದ ನಾಗರಿಕತೆಯ ನೀತಿಯು ವ್ಯವಹಾರದ ಸಂಬಂಧಗಳಿಗಿಂತ ಏಕತೆ ಮತ್ತು ಪರಸ್ಪರ ಸಂಬಂಧದ ಭಾವನೆಯಲ್ಲಿ ಬೇರೂರಿದೆ ಎಂದು ಹೇಳಿದರು.
ಭಾರತವು ವೈವಿಧ್ಯತೆಯಲ್ಲಿಯೂ ಸಹ ಸಾಂಸ್ಕೃತಿಕ ಏಕತೆಯನ್ನ ಕಾಪಾಡಿ ವಿಭಜನೆಗಳನ್ನ ತಡೆಯುತ್ತಿದೆ ಎಂದು ಭಾಗವತ್ ಅವರು ಹೇಳಿದ್ದು, ಪ್ರತಿಯೊಬ್ಬರಲ್ಲೂ ಒಂದೇ ರೀತಿ ದೈವಿಕ ಪ್ರಜ್ಞೆ ಇರುವುದರಿಂದ ರಾಷ್ಟ್ರವನ್ನ ಒಗ್ಗೂಡಿಸುವ ಬಂಧ ಬಲವಾಗಿದೆ ಎಂದರು. ಅವರು ಕಾನೂನು ಜಾರಿಗೆ ಮಾತ್ರವಲ್ಲ, ಸಾಮಾಜಿಕ ಸಾಮರಸ್ಯವು ಸಮಾಜವನ್ನ ಉಳಿಸಿಕೊಳ್ಳುವಂತೆ ಕೆಲಸ ಮಾಡುತ್ತದೆ ಎಂದು ನೆನಪಿಸಿದರು. ಮತ್ತು ಆರ್ಎಸ್ಎಸ್ ನೂರು ವರ್ಷಗಳ ಪೂರೈಸುವಿಕೆಯೊಂದಿಗೆ ಆಚರಣೆಗಿಂತ ಆತ್ಮಾವಲೋಕನದ ಘಟ್ಟವಾಗಿ ದೃಷ್ಟಿಸಿದರೆ ಉತ್ತಮ ಎಂದಿದ್ದಾರೆ. ಭಾಗವತ್ ಸಮಾಜದ ಒಗ್ಗಟ್ಟಿಗಾಗಿ ವಾರ್ಷಿಕವಾಗಿ ಬ್ಲಾಕ್ ಮಟ್ಟದ ಸಭೆಗಳನ್ನ ಕರೆತಂದಂತೆ ಜಾತಿ ಭೇದವನ್ನ ಮೀರಿ ಕೆಲಸ ಮಾಡಲು ಸಮುದಾಯಗಳಿಗೆ ಒತ್ತಾಯಿಸುತ್ತಾರೆ. ಭಾರತ ಯಾವಾಗ್ಲೂ ಇತರ ರಾಷ್ಟ್ರಗಳಿಗೆ ಬಿಕ್ಕಟ್ಟಿನ ಸಮಯದಲ್ಲಿ ಸ್ವಾರ್ಥರಹಿತ ಸಹಾಯ ನೀಡಿದ್ದಾಗಿ ಹೇಳಿದರು. ರಾಜ್ಯಸಭಾ ಸಂಸದೆ ಮತ್ತು ಕಾಂಗ್ರೆಸ್ ನಾಯಕಿ ರೇಣುಕಾ ಚೌಧರಿ ತಮ್ಮ ಕಾರಿನಲ್ಲಿ ಬೀದಿ ನಾಯಿಯನ್ನ ಕರೆತಂದಿರುವುದು ಮತ್ತು ಸಂಸದರ ವಿರುದ್ಧ ಅವಹೇಳನಕಾರಿ ಹೇಳಿಕೆಗಳನ್ನ ನೀಡಿರುವ ಆರೋಪದ ಮೇಲೆ ಹಕ್ಕು ಉಲ್ಲಂಘನೆಗಾಗಿ ನೋಟಿಸ್ಗೆ ಒಳಗಾಗಿದ್ದಾರೆ. ಡಿಸೆಂಬರ್ ಒಂದರಂದು ಚಳಿಗಾಲದ ಅಧಿವೇಶನದ ಸಂದರ್ಭದಲ್ಲಿ ಈ ಘಟನೆ ನಡೆದಿದ್ದು, ಕೆಲವು ಸದಸ್ಯರು ಆಕ್ಷೇಪಿಸಿದಾಗ ಚೌಧರಿ ಒಳಗೆ ಕುಳಿತವರು ಕಚ್ಚುವುದಿಲ್ಲ, ನಾಯಿಗಳು ಕಚ್ಚುತ್ತವೆ ಎಂದು ಹೇಳಿದ್ರ ಬಗ್ಗೆ ಬಿಜೆಪಿ ಸಂಸದರಾದ ಬ್ರಿಜ್ ಲಾಲ್ ಮತ್ತು ಇಂದು ಬಾಲಾ ಗೋಸ್ವಾಮಿ ನೋಟಿಸ್ ಸಲ್ಲಿಸಿ ರಾಜ್ಯಸಭಾ ಅಧ್ಯಕ್ಷರು ಅದನ್ನ ಸವಲತ್ತುಗಳ ಸಮಿತಿಗೆ ರವಾನಿಸಿದ್ದಾರೆ. ಸಮಿತಿಯು ಪ್ರಕರಣವನ್ನ ಪರಿಶೀಲಿಸಿ ಫೆಬ್ರವರಿ ಇಪ್ಪತ್ತ್ ಮೂರರೊಳಗೆ ಚೌಧರಿ ಅವರ ಲಿಖಿತ ಪ್ರಕ್ರಿಯೆಯನ್ನ ಕೇಳಲು ನಿರ್ಧರಿಸಿದೆ. ಆರೋಪದ ಪ್ರಕಾರ ಚೌಧರಿ ಹೇಳಿಕೆ ಸಂಸತ್ತಿನ ಸದಸ್ಯರ ಗೌರವ ಮತ್ತು ಘನತೆಗೆ ಕಷ್ಟ ತಂದಿದೆ ಎಂದು ಸಂಸತ್ ಸಂಕೀರ್ಣದಲ್ಲಿ ಭದ್ರತಾ ಶಿಷ್ಟಾಚಾರಗಳನ್ನ ಉಲ್ಲಂಘಿಸಿದ್ದು, ಇದರಿಂದ ಕಠಿಣ ಕ್ರಮ ಕೈಗೊಳ್ಳಲು ಮನವಿ ಮಾಡಲಾಗಿದೆ. ಚೌಧರಿ ಕಚೇರಿಯ ಮೂಲಗಳು ಮತ್ತು ಅವರು ಭಾರತ ಸಂವಿಧಾನದ ತತ್ವ ಮತ್ತು ಸಂಸದೀಯ ನಿಯಮ, ರೂಢಿ, ಸಂಪ್ರದಾಯಗಳ ಅಡಿಯಲ್ಲಿ ಪ್ರತಿಕ್ರಿಯಿಸುವುದಾಗಿ ತಿಳಿಸಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅಧ್ಯಕ್ಷತೆಯಲ್ಲಿ ನಡೆದ ಆರ್ಥಿಕ ವ್ಯವಹಾರಗಳ ಕುರಿತು ಸಚಿವ ಸಂಪುಟ ಸಮಿತಿಯು ಅಸ್ಸಾಂನ ಗೋಪುರ ಮತ್ತು ನುಮಲಿಗಢ ನಡುವಿನ ಹದಿನೆಂಟು ಸಾವಿರದ ಆರುನೂರ ಅರವತ್ತೆರಡು ಕೋಟಿ ರೂಪಾಯಿ ವೆಚ್ಚದ ಬ್ರಹ್ಮಪುತ್ರ ನದಿಯ ಕೆಳಗಿನ ದೇಶದ ಮೊದಲ ರಸ್ತೆ ಮತ್ತು ರೈಲು ಸುರಂಗವನ್ನ ನಿರ್ಮಿಸಲು ಅನುಮೋದನೆ ನೀಡಿದೆ. ರೈಲ್ವೆ ಸಚಿವೆ ಅಶ್ವಿನಿ ವೈಷ್ಣವ್ ಅವರ ಪ್ರಕಾರ ಭಾರತದಲ್ಲಿ ಮೊದಲ ನದಿಯೊಳಗಿನ ಸುರಂಗ ಕೋಲ್ಕತ್ತಾದಲ್ಲಿ ಹೂಗ್ಲಿ ನದಿಯ ಕೆಳಗೆ ನಿರ್ಮಿಸಲ್ಪಟ್ಟಿದ್ದು, ಅಹಮದಾಬಾದ್ ಮುಂಬೈ ಬುಲೆಟ್ ರೈಲು ಯೋಜನೆಗಾಗಿ ಸಮುದ್ರದ ಒಳಗಿನ ಸುರಂಗದ ಕೆಲಸ ನಡೆಯುತ್ತಿದೆ. ಗೋಪುರ್ ನುಮಲಿಗಢ ಯೋಜನೆಯು ದೇಶದ ಮೊದಲ ನದಿಯೊಳಗಿನ ಅವಳಿ ಸುರಂಗವಾಗಿದ್ದು, ಇಲ್ಲಿ ರೈಲು ಮತ್ತು ರಸ್ತೆ ಒಂದೇ ಸಮಯದಲ್ಲಿ ಕಾರ್ಯನಿರ್ವಹಿಸುತ್ತದೆ. ಪ್ರಸ್ತುತ ನುಮಲಿಗಢ ಮತ್ತು ಗೋಪುರ್ ನಡುವಿನ ಸಂಚಾರವು ಇನ್ನೂರ ನಲವತ್ತು ಕಿಲೋಮೀಟರ್ ದೂರದಲ್ಲಿ ಕಲಿಯಾ ಬಂಬೋರಾ ಸೇತುವೆ ಮೂಲಕ ಆರು ಗಂಟೆಗಳಿಂದ ಹೆಚ್ಚು ಸಮಯ ತೆಗೆದುಕೊಳ್ಳುತ್ತದೆ. ಈ ಸವಾಲುಗಳನ್ನ ಪರಿಹರಿಸಲು ಎನ್ಎಚ್ ಹದಿನೈದನಿಂದ ಗೋಪುರ್ ನ್ಯೂಮಲಿಗಡವರೆಗೆ ನಾಲ್ಕು ಲೈನ್ ಪ್ರವೇಶ ನಿಯಂತ್ರಿತ ಗ್ರೀನ್ಫೀಲ್ಡ್ ಸಂಪರ್ಕವಾಗಿ ಸುರಂಗವನ್ನ ನಿರ್ಮಿಸಲಾಗುತ್ತದೆ. ಈ ಯೋಜನೆ ಭಾರತದ ಮೊದಲ ನೀರಿನೊಳಗೆ ರೈಲು ಕಮ್ ರಸ್ತೆ ಸುರಂಗವಾಗಿದ್ದು, ವಿಶ್ವದಲ್ಲಿ ಇದು ಎರಡನೆಯದು. ಇದು ಅಸ್ಸಾಂ, ಅರುಣಾಚಲ ಪ್ರದೇಶ, ನಾಗಾಲ್ಯಾಂಡ್ ಮತ್ತು ಇತರ ಈಶಾನ್ಯ ರಾಜ್ಯಗಳಿಗೆ ಲಾಜಿಸ್ಟಿಕ್ ದಕ್ಷತೆ, ಸರಕು ಸಾಗಣೆ ವೆಚ್ಚ ಕಡಿತ ಮತ್ತು ಸಾಮಾಜಿಕ ಆರ್ಥಿಕ ಬೆಳವಣಿಗೆಗೆ ಪ್ರಮುಖ ಪ್ರಯೋಜನ ನೀಡಲಿದೆ. ಕಾಂಗ್ರೆಸ್ ಆಡಳಿತದ ಅವಧಿಯಲ್ಲಿ ಈಶಾನ್ಯ ರಾಜ್ಯಗಳನ್ನ ನಿರ್ಲಕ್ಷಿಸಿತ್ತು, ಅಲ್ಲದೆ ಅಸ್ಸಾಂನಲ್ಲಿ ದಂಗೆಗೆ ಪ್ರಚೋದನೆ ನೀಡಿತ್ತು ಎಂದು ಪ್ರಧಾನಿ ನರೇಂದ್ರ ಮೋದಿ ಅವರು ಶನಿವಾರ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಇಲ್ಲಿ ನಡೆದ ರ್ಯಾಲಿಯಲ್ಲಿ ಬಿಜೆಪಿ ಕಾರ್ಯಕರ್ತರನ್ನುದ್ದೇಶಿಸಿ ಮಾತನಾಡಿದ ಮೋದಿ, ಅಸ್ಸಾಂನಲ್ಲಿ ಕಾಂಗ್ರೆಸ್ ಆಡಳಿತ ಇದ್ದಾಗ ಭಯ ಮತ್ತು ಅಭದ್ರತೆಯ ಜೊತೆಗೆ ಯಾವಾಗ್ಲೂ ರಾಷ್ಟ್ರದ ಭದ್ರತೆಗೆ ಅಪಾಯವನ್ನುಂಟು ಮಾಡಿತ್ತು ಎಂದು ಆರೋಪಿಸಿದರು. ಕಾಂಗ್ರೆಸ್ ಧ್ರುವೀಕರಣ ಮತ್ತು ವೋಟ್ ಬ್ಯಾಂಕ್ ರಾಜಕೀಯದಲ್ಲಿ ತೊಡಗಿದ್ದು ಇವುಗಳನ್ನ ಉತ್ತೇಜಿಸುವ ನಿರ್ಧಾರಗಳನ್ನ ತೆಗೆದುಕೊಂಡಿತ್ತು ಎಂದು ಹೇಳಿದರು. ಮುಸ್ಲಿಂ ಲೀಗ್ನಿಂದ ದೇಶ ವಿಭಜನೆಯಾಯಿತು, ಆದ್ರೆ ಈಗ ಎಂಎಂಸಿ ಇದೆ. ಮಾವೋತ್ವಾದಿ ಮುಸ್ಲಿಂ ಕಾಂಗ್ರೆಸ್ ದೇಶ ವಿಭಜನೆಗೆ ಒಟ್ಟಾಗಿದ್ದು ಇದರ ಬಗ್ಗೆ ಜನರು ಅರಿತುಕೊಳ್ಬೇಕು. ಒಳನುಸುಳುಕೋರರನ್ನ ಕಾಂಗ್ರೆಸ್ ರಕ್ಷಿಸುತ್ತಿದೆ. ಅಸ್ಸಾಂನಲ್ಲಿ ಹತ್ತು ವರ್ಷಗಳ ಕಾಲ ಅಧಿಕಾರದಿಂದ ಹೊರಗುಳಿದಿರುವ ಕಾಂಗ್ರೆಸ್ ಅಧಿಕಾರದಲ್ಲಿದ್ದಕ್ಕಿಂತ ಹೆಚ್ಚು ಅಪಾಯಕಾರಿಯಾಗಿದೆ. ಅದರ ನಾಯಕರ ವಿಷಕಾರಿ ಹೇಳಿಕೆಗಳಿಂದ ಇದು ಸ್ಪಷ್ಟವಾಗಿದೆ ಎಂದು ಹೇಳಿದರು. ಎರಡ್ ಸಾವಿರದ ಇಪ್ಪತ್ತಾರರ ಮೊದಲ ಕಂಕಣ ಸೂರ್ಯಗ್ರಹಣ ಫೆಬ್ರವರಿ ಹದಿನೇಳರಂದು ಸಂಭವಿಸಲಿದ್ದು ರಿಂಗ್ ಆಫ್ ಫೈರ್ ದೃಶ್ಯವನ್ನ ಉಂಟು ಮಾಡಲಿದೆ. ಈ ವೇಳೆ ಚಂದ್ರನು ಭೂಮಿಯಿಂದ ದೂರದ ಬಿಂದುವಿನ ಸಮೀಪದಲ್ಲಿರುವುದರಿಂದ ಸೂರ್ಯನನ್ನ ಸಂಪೂರ್ಣವಾಗಿ ಮರೆ ಮಾಡದೆ ಮಧ್ಯಭಾಗವನ್ನ ಮಾತ್ರ ಆವರಿಸಿ ಅಂಚುಗಳನ್ನ ಬೆಂಕಿಯ ಉಂಗುರಗಳಂತೆ ಕಾಣುವಂತೆ ಮಾಡುತ್ತೆ. ಗರಿಷ್ಠ ಹಂತವು ಸುಮಾರು ಎರಡು ನಿಮಿಷ ಇಪ್ಪತ್ತು ಸೆಕೆಂಡುಗಳವರೆಗೆ ಮುಂದುವರಿಯಲಿದೆ. ಭಾರತೀಯ ಕಾಲಮಾನದ ಪ್ರಕಾರ ಗ್ರಹಣ ಮಧ್ಯಾಹ್ನ ಮೂರು ಇಪ್ಪತ್ತಾರರಿಂದ ಸಂಜೆ ಏಳು ಐವತ್ತೇಳರವರೆಗೆ ನಡೆಯಲಿದ್ದು, ಗರಿಷ್ಠ ಹಂತ ಸಂಜೆ ಐದು ನಲವತ್ತೆರಡರವರೆಗೆ ಸುಮಾರಿಗೆ ಸಂಭವಿಸುತ್ತದೆ. ಆದರೆ ಈ ಗ್ರಹಣ ಭಾರತ ಸೇರಿದಂತೆ ಏಷ್ಯಾ ಬಹುತೇಕ ಭಾಗಗಳಲ್ಲಿ ಗೋಚರಿಸುವುದಿಲ್ಲ. ಅಂಟಾರ್ಟಿಕಾದ ಕೆಲವು ಪ್ರದೇಶಗಳಲ್ಲಿ ಸಂಪೂರ್ಣ ಕಂಕಣ ಹಂತ ಕಾಣಿಸಿಕೊಳ್ಳಲಿದ್ದು, ದಕ್ಷಿಣ ಆಫ್ರಿಕಾ ಹಾಗೂ ದಕ್ಷಿಣ ಅಮೆರಿಕಾದ ಕೆಲವು ಭಾಗಗಳಲ್ಲಿ ಭಾಗಶಃ ಗೋಚರಿಸುತ್ತದೆ. ಬಾಂಗ್ಲಾದೇಶ ಚುನಾವಣೆಯಲ್ಲಿ ಭರ್ಜರಿ ಗೆಲುವಿನ ನಂತರ ಬಿಎನ್ಪಿ ಅಧ್ಯಕ್ಷ ತಾರಿಕ್ ರೆಹಮಾನ್ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕರಿಸಲಿದ್ದಾರೆ. ತಾರಿಕ್ ರೆಹಮಾನ್ ಅವರ ಪ್ರಮಾಣ ವಚನ ಸಮಾರಂಭವು ಮಂಗಳವಾರ ಢಾಕಾದಲ್ಲಿ ನಡೆಯಲಿದ್ದು, ಭಾರತ ಕಡೆಯಿಂದ ಪ್ರಧಾನಿ ನರೇಂದ್ರ ಮೋದಿಗೂ ಆಹ್ವಾನ ನೀಡಲಾಗಿದೆ. ಆದರೆ ಮೋದಿ ನಿಗದಿತ ಕಾರ್ಯಕ್ರಮದ ಕಾರಣ ತಾರಿಕ್ ರೆಹಮಾನ್ ಪದಗ್ರಹಣ ಸಮಾರಂಭದಲ್ಲಿ ಭಾಗವಹಿಸುತ್ತಿಲ್ಲ. ಅವರ ಬದಲಿಗೆ ಬೇರೆ ನಾಯಕರು ಪಾಲ್ಗೊಳ್ಳುತ್ತಿದ್ದಾರೆ. ಈ ಸಮಾರಂಭದ ಒಂದು ಕುತೂಹಲಕಾರಿ ಅಂಶವೆಂದರೆ ಇದು ರಾಷ್ಟ್ರೀಯ ಸಂಸತ್ ಸಂಕೀರ್ಣದ ದಕ್ಷಿಣ ಪ್ಲಾಜಾದಲ್ಲಿ ನಡೆಯುತ್ತಿದ್ದು, ಇಲ್ಲಿಯವರೆಗೆ ರಾಷ್ಟ್ರಪತಿ ಭವನದಲ್ಲಿ ಪ್ರಮಾಣ ವಚನ ಸ್ವೀಕಾರ ಸಮಾರಂಭಗಳು ನಡೆಯುತ್ತಿದ್ವು. ಫೆಬ್ರವರಿ ಹದಿನೇಳರಂದು ಪ್ರಧಾನಿ ನರೇಂದ್ರ ಮೋದಿ ಮುಂಬೈನಲ್ಲಿರುವ ಫ್ರೆಂಚ್ ಅಧ್ಯಕ್ಷ ಎಮ್ಯಾನ್ಯುಯಲ್ ಮ್ಯಾಕ್ರನ್ ಅವರೊಂದಿಗೆ ದ್ವಿಪಕ್ಷೀಯ ಮಾತುಕತೆ ನಡೆಸಲಿದ್ದಾರೆ. ಅಮೆರಿಕದಲ್ಲಿ ಓದುವ ಕನಸು ಕಾಣುತ್ತಿರುವ ಭಾರತೀಯ ವಿದ್ಯಾರ್ಥಿಗಳಿಗೆ ಮತ್ತೊಂದು ಆತಂಕಕಾರಿ ಸುದ್ದಿ ಹೊರಬಿದ್ದಿದೆ. ಕ್ಯಾಲಿಫೋರ್ನಿಯಾದಲ್ಲಿ ಆರು ತಿಂಗಳಿಂದ ನಾಪತ್ತೆಯಾದ ಕರ್ನಾಟಕದ ವಿದ್ಯಾರ್ಥಿ ಸಾಕೇತ್ ಶ್ರೀನಿವಾಸಯ್ಯ ಶವ ಪತ್ತೆಯಾಗಿದ್ದಾರೆ.
ಭಾರತೀಯ ವಿದ್ಯಾರ್ಥಿಯ ಶವ ಪತ್ತೆಯಾಗಿರುವುದು ಅವರ ಕುಟುಂಬವನ್ನ ಮಾತ್ರವಲ್ಲದೆ ಇಡೀ ಭಾರತೀಯ ವಿದ್ಯಾರ್ಥಿ ಸಮುದಾಯವನ್ನೇ ಆಘಾತಕ್ಕೊಳಗೊಳಿಸಿದೆ. ಕರ್ನಾಟಕದ ಇಪ್ಪತ್ತೆರಡು ವರ್ಷದ ಸಾಕೇತ್ ಶ್ರೀನಿವಾಸಯ್ಯ ಬರ್ಕ್ಲಿಯ ಕ್ಯಾಲಿಫೋರ್ನಿಯಾ ವಿಶ್ವವಿದ್ಯಾಲಯದಲ್ಲಿ ರಾಸಾಯನಿಕ ಮತ್ತು ಜೈವಿಕ ಅಣು ಎಂಜಿನಿಯರಿಂಗ್ನಲ್ಲಿ ಸ್ನಾತಕೋತ್ತರ ಪದವಿ ಪಡೆಯುತ್ತಿದ್ದರು. ಫೆಬ್ರವರಿ ಒಂಬತ್ತರಂದು ಕ್ಯಾಂಪಸ್ನಿಂದ ಸುಮಾರು ಒಂದು ಕಿಲೋಮೀಟರ್ ದೂರದಲ್ಲಿ ಅವರನ್ನ ಕೊನೆಯ ಬಾರಿಗೆ ನೋಡಲಾಯಿತು ಮತ್ತು ಅಂದಿನಿಂದ ಅವರ ಯಾವುದೇ ಕುರುಹು ಪತ್ತೆಯಾಗಿರಲಿಲ್ಲ. ಬೃಹತ್ ಶೋಧ ಕಾರ್ಯಾಚರಣೆ ಬಳಿಕ ಕುರುಹು ಪತ್ತೆಯಾಗಿದೆ. ಸಾಕೇತ್ ಅವರ ಮೃತದೇಹವನ್ನ ಪೊಲೀಸರು ವಶಪಡಿಸಿಕೊಂಡಿದ್ದಾರೆಂದು ಸ್ಯಾನ್ ಫ್ರಾನ್ಸಿಸ್ಕೋದ ಭಾರತೀಯ ದೂತವಾಸವು ದೃಢಪಡಿಸಿದೆ. ಇದಿಷ್ಟು ಈ ದಿನದ ನ್ಯಾಷನಲ್ ಅಪ್ಡೇಟ್ಸ್ ಆಗಿತ್ತು. ನೋಡ್ತಾ ಇರಿ Karnataka TV, ಇದು ಕನ್ನಡಿಗರ ಧ್ವನಿ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TVಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.